ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿಲ್ಲಿ ತೋರಿಸ್ತಾ ಇರುವುದು ಶ್ರೀ ರಾಮನಾಥೇಶ್ವರ ದೇವಸ್ಥಾನ, ರಿಜಿಸ್ಟರ್ ಎಡಳ್ಳಿ, ಪೋಸ್ಟ್ ಕಂಪ್ಲಿ, ತಾಲೂಕು ಯಲ್ಲಾಪುರ, ಉತ್ತರ ಕನ್ನಡ. ಶ್ರೀ ರಾಮನಾಥೇಶ್ವರ ದೇವಸ್ಥಾನದ ನೂತನ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಶ್ರೀ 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 ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಹಾಗೂ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಸ್ವರ್ಣವಳ್ಳಿ ಮಹಾಸಂಸ್ಥಾನ ಸೋಂದ ಇವರ ಅಮೃತ ಹಸ್ತದಿಂದ ನೀಡುವ ಗೌರವ ಸನ್ಮಾನ ಪತ್ರ ಕಾರ್ಯಕ್ರಮ ಇದೆ. ಆದರೆ ಇವಾಗ ಶ್ರೀಗಳು ಬಂದು ನೂತನ ಶಿಲಾಮಯ ಕಟ್ಟಡದ ಶಿಲಾನ್ಯಾಸ, ಅಂದರೆ ದೇವಸ್ಥಾನದ ಅಡಿಗಲ್ಲು ಸಮಾರಂಭಕ್ಕೆ ಶ್ರೀಗಳು ಆಗಮಿಸಿ ತಮ್ಮ ಅಮೃತ ಹಸ್ತದಿಂದ ಅಡಿಗಲ್ಲು ಸಮಾರಂಭವನ್ನು ಪ್ರಾರಂಭಿಸಿದ್ದಾರೆ. ವೀಕ್ಷಕರೇ, ನಾನಿಲ್ಲಿ ಕೆಲವಷ್ಟನ್ನು ಸ್ಕಿಪ್ ಮಾಡಿ ಮಾಡಿ ಹಾಕಿದ್ದೀನಿ, ಯಾಕೆಂದರೆ ಎಲ್ಲವನ್ನೂ ಹಾಕ್ಲಿಕ್ಕಾಗ್ತಾ ಇಲ್ಲ ಹೇಳಿ. ಹಾಗಾಗಿ ಕೆಲವು ಭಗವದ್ಗೀತೆ ಸ್ಕಿಪ್ ಆಗಿದೆ, ಕೆಲವು ಮಂತ್ರಗಳು ಸ್ಕಿಪ್ ಆಗಿದೆ, ಕೆಲವು ಕಾರ್ಯಕ್ರಮಗಳು ಸ್ಕಿಪ್ ಆಗಿದೆ. ಹಾಗಾಗಿ ಆದರೆ ನೀವು ಸ್ಕಿಪ್ ಮಾಡದೆ ನೋಡಿ.
भूयः तमेव चाद्यं पुरुषं प्रपद्ये यतः प्रवृत्तिः प्रसृता। भासयते सूर्यो न शशाङ्को न पावकः यद्गत्वा न निवर्तन्ते तद्धाम परमं मम। ममैवांशो जीवलोके जीवभूतः सनातनः।
ತರತಿ ದುಷ್ಕೃತಾದೇ ಏನ ಪವಿತ್ರೇಣ ಶುದ್ಧೇನ ಭೂತ.
मनःषष्ठानि बिभर्त्यव्यय ईश्वरः। यस्माक्षरमतीतोऽहम् अक्षरादपि चोत्तमः। अतोऽस्मि लोके वेदे च प्रतिष्ठः पुरुषोत्तमः।
ಒಂದು ನಿಮಿಷ.
यो मामेवमसम्मूढो जानाति पुरुषोत्तमम् स सर्वविद् भजति मां सर्वभावेन भारत। इति गुह्यतमं शास्त्रम् इदमुक्तं मया नघ। एतत् बुद्ध्वा बुद्धिमान् स्यात् कृतकृत्यश्च भारत। कृतकृत्यश्च भारत।
ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಆಲ್ ಅಂತ ಬೆಲ್ ಐಕಾನ್ ಬಾರಿಸ್ರಿ. ಇದರಲ್ಲಿ ಇರುವಂಥ ಪುಣ್ಯ ನಿಮಗೂ ಲಭಿಸುತ್ತೆ. ಈಗ ಗುರುಗಳನ್ನು ವೇದಿಕೆಗೆ ಕರೆತಂದು ಸ್ವಾಗತ ಗೀತೆಯೊಂದಿಗೆ ಸ್ವಾಗತಿಸಲಾಗುವುದು.
परं ब्रह्म परं धाम परेशं परमेश्वरं विघ्ननिघ्नकरं शान्तं त्वां नमामि गजाननम्। ಸ್ವರ ನಮನದಿಂದಲೇ ಕರ ಮುಗಿವೆವು, ಸ್ವರ ನಮನದಿಂದಲೇ ಕರ ಮುಗಿವೆವು, ದಿವ್ಯ ಪ್ರಾರ್ಥನೆಯೊಂದಿಗೆ ಶಿರಬಾಗುವೆವು. ಸ್ವರ ನಮನದಿಂದಲೇ ಕರ ಮುಗಿವೆವು, ಸ್ವರ ನಮನದಿಂದಲೇ ಕರ ಮುಗಿವೆವು. ಎಂದೆಂದು ಆನಂದ ಆನಂದವು, ಪರಮಾನಂದ ಭಾವದಿ ಸ್ವಾಗತವು, ಪರಮಾನಂದ ಭಾವದಿ ಸ್ವಾಗತವು. ಸ್ವರ ನಮನದಿಂದಲೇ ಕರ ಮುಗಿವೆವು, ಸ್ವರ ನಮನದಿಂದಲೇ ಕರ ಮುಗಿವೆವು. ಅಂತರಂಗದ ಅಮೃತದ ಸವಿಯನು ನೀಡುವ ಯತಿವರ್ಯರೇ ನಮನ. ಅಂತರಂಗದ ಅಮೃತದ ಸವಿಯನು ನೀಡುವ ಯತಿವರ್ಯರೇ ನಮನ. ಅಂತರವಿಲ್ಲದ ಸೇವಾ ಭಾವದಿ, ಅಂತರವಿಲ್ಲದೆ ಸೇವಾ ಭಾವದಿ, ಸೇರಿ ಜನ ವೃಂದಕ್ಕೆ ಶರಣ, ಸೇರಿ ಜನ ವೃಂದಕ್ಕೆ ಶರಣ. ಸ್ವರ ನಮನದಿಂದಲೇ ಕರ ಮುಗಿವೆವು, ಸ್ವರ ನಮನದಿಂದಲೇ ಕರ ಮುಗಿವೆವು. ಓಂಕಾರದ ಶಂಖ ಝೇಂಕರಿಸುತ್ತಿದೆ ಪ್ರಣವೋಪಾಸನ ಪಥದಲ್ಲಿ. ಓಂಕಾರದ ಶಂಖ ನಿಜ ನಿಜ ಬೋಧೆಯ ಬ್ರಹ್ಮಾವಸ್ಮಿ ಬೆಳಕಲ್ಲಿ, ಬ್ರಹ್ಮಾವಸ್ಮಿ ಬೆಳಕಲ್ಲಿ. ಸ್ವರ ನಮನದಿಂದಲೇ ಕರ ಮುಗಿವೆವು, ಸ್ವರ ನಮನದಿಂದಲೇ ಕರ ಮುಗಿವೆವು. ದೇವಾಲಯದ ಶಿಲಾನ್ಯಾಸವು ಯಡಳ್ಳಿಯ ಈ ಕ್ಷೇತ್ರದಲ್ಲಿ, ದೇವಾಲಯದ ಶಿಲಾನ್ಯಾಸವು ಯಡಳ್ಳಿಯ ಈ ಕ್ಷೇತ್ರದಲ್ಲಿ. ದಿವ್ಯ ತಪಸ್ಸಿನ ಮಂಗಳ ಮೂರುತಿ, ದಿವ್ಯ ತಪಸ್ಸಿನ ಮಂಗಳ ಮೂರುತಿ, ಗಂಗಾಧರ ಕರ ಕಮಲದಲ್ಲಿ, ಗಂಗಾಧರ ಕರ ಕಮಲದಲ್ಲಿ. ಸ್ವರನಮದಲ್ಲಿ ಕರ ಮುಗಿವೆವು, ಸ್ವರನ ಮನದಿಂದಲೇ ಕರ ಮುಗಿವೆವು. ದಿವ್ಯ ಪ್ರಾರ್ಥನೆಯೊಂದಿಗೆ ಶಿರಬಾಗೆವು, ಸ್ವರನ ಮನದಿಂದಲೇ ಕರ ಮುಗಿವೆವು. ಎಂದೆಂದು ಆನಂದ ಆನಂದವು, ಪರಮಾನಂದ ಭಾವದಿ ಸ್ವಾಗತವು, ಪರಮಾನಂದ ಭಾವದಿ ಸ್ವಾಗತವು. ಸ್ವರನ ಮನದಿಂದಲೇ, ಸ್ವರನ ಮನದಿಂದಲೇ, ಸ್ವರನ ಮನದಿಂದಲೇ, ಸ್ವರನ ಮನದಿಂದಲೇ ಕರ ಮುಗಿವೆವು, ಶಿರಬಾಗೆವು.
ಭಟ್ ದಂಪತಿಗಳು, ವಿ ಜಿ ಹೆಗಡೆ ದಂಪತಿಗಳು, ರಾಜೇಂದ್ರ ಗೌಡ ದಂಪತಿಗಳು ಹಾಗೆ ಜಿ ಆರ್ ಭಟ್ ಇವರು ಫಲ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ಆಚಾರ್ಯ ಸಿದ್ಧೇಶ್ವರಪಾದುಕಾಭ್ಯೋ ನಮೋऽಸ್ತು ಲಕ್ಷ್ಮೀಪತಿಪಾದುಕಾಭ್ಯಃ.
ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪ್ರತಸ್ತವ ತೇನ ಮೇ ಸಫಲಮಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ.
ಸ್ಥಾಪಿತಂ ಪ್ರದಸ್ತವ ತೇನ ಮೇ ಸದಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ.
ಶ್ರೀಗುರುಚರಣಾರವಿಂದಯೋಃ ಫಲಹಿರಣ್ಯಂ ಸಮರ್ಪಯಾಮಿ.
ಸೀಮಾಧ್ಯಕ್ಷರಾದಂತಹ ಶ್ರೀಪಾದ್ ಹೆಗಡೆ ಅವರು ವೇದಿಕೆಗೆ ಆಗಮಿಸಬೇಕು ಎಂಬುದಾಗಿ ಕೇಳಿಕೊಳ್ತೇನೆ. ಹಾಗೆ ಇಂಜಿನಿಯರ್ ಆದಂತಹ ವಸಂತ್ ಭಟ್ ಇವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕು ಎಂಬುದಾಗಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಬಂದಂತಹ ಎಲ್ಲ ಗಣ್ಯರನ್ನ ಸ್ವಾಗತಿಸಬೇಕು ಎಂಬುದಾಗಿ ಎಂ ಕೆ ಭಟ್ ಇವರನ್ನ ಕೇಳ್ಕೊಳ್ತಾ ಇದ್ದೇನೆ.
ನಮಃ. ಶ್ರೀ ರಾಮನಾಥೇಶ್ವರ ದೇವರಲ್ಲಿ ನಮಸ್ಕರಿಸುತ್ತಾ, ಗುರುವಿನ ಚರಣ ಕಮಲಗಳಲ್ಲಿ ನಮಸ್ಕರಿಸುತ್ತಾ, ಆಗಮಿಸಿದ ಎಲ್ಲ ಸಹೃದಯಿ ಭಕ್ತರನ್ನ ಸ್ವಾಗತಿಸುತ್ತಾ, ವೇದಿಕೆ ಮೇಲೆ ಅಲಂಕರಿಸಿದ ಎಲ್ಲರನ್ನೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಎಲ್ಲ ಬಂಧು ಬಾಂಧವರೇ, ನಮ್ದೊಂದು ಸಣ್ಣ ಊರು. ಈ ಸಣ್ಣ ಊರಿನಲ್ಲಿ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿದ್ದೇವೆ, ಶಿಲೆಯಿಂದ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಎಂಬುದಾಗಿ. ಅದು ಎಲ್ಲರ ಆಶಯದಂತೆ ಇವತ್ತಿನ ದಿವಸ ಶ್ರೀಗಳ ಒಂದು ಆಶೀರ್ವಾದದೊಂದಿಗೆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಶಿಲಾನ್ಯಾಸ ಮಾಡಿಕೊಡ್ಬೇಕು ಅಂತ ಶ್ರೀಗಳಲ್ಲಿ ಕೇಳಿಕೊಂಡಾಗ ಅವರು ಸಂತೋಷದಿಂದ ಬಂದು ಇವತ್ತು ನಮಗೆ ಶಿಲಾನ್ಯಾಸವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಶ್ರೀಮತ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳನ್ನ ತಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ನಾ ನಮ್ಮೂರಿನ ನಾಗರಿಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಮಾಡ್ತಾ ಇದ್ದೇನೆ.
ತ್ವಮದ್ಭ್ಯಸ್ತ್ವಮಶ್ಮನಸ್ಪರಿ ತ್ವಂ ವನೇಭ್ಯಸ್ತ್ವಮೌಷಧೀಭ್ಯಸ್ತ್ವಂ ನೃಣಾಂ ನೃಪತೆ ಜಾಯಸೆ ಶುಚಿಃ. ಓಂ ನಮಸ್ತೆ ದೇವದೇವೇಶ ಶಂಭೋ.
ಇದರ ಮುಂದಿನ ಭಾಗವನ್ನು ಎರಡನೇ ವಿಡಿಯೋದಲ್ಲಿ ಹಾಕಲಾಗುವುದು.